ಮತ್ತು ಅಶ್ವತಿ ಅವರು, ರಾಜನ್ ಅವರು ಅನೇಕ ವಿಚಾರಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡಿದ್ವಿ. ನಗರದಲ್ಲಿ ಎಲ್ಲ ನಾವು ನಮ್ಮ ಕೌನ್ಸಿಲ್ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಹಣವನ್ನು ಹಾಕಿದ್ದೇವೆ ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ನಾವೆಲ್ಲ ಸದಸ್ಯರಿಗೆ ಮಾಹಿತಿಯನ್ನು ಕೊಟ್ಟು, ಈ ನಗರದ ಪ್ರತಿ ವಾರ್ಡಿನಲ್ಲಿಯೂ ಕೂಡ ಮಾರ್ಚ್ ಒಳಗಡೆ ಸಂಪೂರ್ಣವಾಗಿ ಬಾಕಿ ಇರ್ತಕ್ಕಂಥ ಚರಂಡಿಗಳು, ಸಿಮೆಂಟ್ ರಸ್ತೆಗಳು, ವಿದ್ಯುತ್ ದೀಪಗಳು, ಟಾರ್ ರಸ್ತೆಗಳು ಇವೆಲ್ಲವನ್ನು ಕೂಡ ಮಾಡಬೇಕು ಅಂತೇಳಿ ಏನು ಹಣ ಕೊಟ್ಟಿದ್ದೇವೆ, ಆ ಕಾಮಗಾರಿಗಳಲ್ಲಿ ಇವತ್ತು ನಾವು ಕೆಲಸವನ್ನು ಕೈಗೊಂಡಿದ್ದೇವೆ. ಎಲ್ಲ ಕೆಲಸಗಳು ಇವತ್ತು ಕಾಮಗಾರಿ ಪ್ರಗತಿಯಲ್ಲಿದೆ. ದೇಶಹಳ್ಳಿಯಲ್ಲಿ ಸ್ಲ್ಯಾಟ್ ರೋಡ್ ಕೆಲಸ, ಡಬಲ್ ರಸ್ತೆ, ರಂಗಮಂದಿರ ರಸ್ತೆ, ಇ ಒ ಆಫೀಸು, ಪಾರ್ಕ್ ಅಭಿವೃದ್ಧಿ, ಕೆರೆ ಅಭಿವೃದ್ಧಿ, ಕೋದಂಡರಾಮ ದೇವಸ್ಥಾನದ complex, B E O office, Kannada Bhavana, Lions club, ಪತ್ರಕರ್ತರ ಭವನ, ಹೀಗೆ ಆಮೇಲೆ ಜನರಲ್ ಹಾಸ್ಟ್ಲು, ಹೆಣ್ಣು ಮಕ್ಕಳ ಹಾಸ್ಟ್ಲು, ಇವೆಲ್ಲವೂ ಕೂಡ ನಗರದಲ್ಲಿ ಇವತ್ತು ಪ್ರಗತಿಯಲ್ಲಿದ್ದಾವೆ, ಕೆಲಸ ನಡೀತಾ ಇದೆ. ಅಂಬೇಡ್ಕರ್ ಭವನ ವಿಶೇಷವಾಗಿ ಮತ್ತೆ ಅಂಬೇಡ್ಕರ್ ಭವನಕ್ಕಿಂದ ಎರಡು ಕೋಟಿ ರೂಪಾಯಿ ಕೊಟ್ಟಿದ್ದೆ, ಹೆಚ್ಚುವರಿಯಾಗಿ ಇನ್ನು ಮೂರು ಕೋಟಿ ರೂಪಾಯಿಗಳನ್ನು ಅಂಬೇಡ್ಕರ್ ಭವನಕ್ಕೆ ಇವತ್ತು ಕೊಡ್ತಾ ಇದ್ದೀನಿ. ಇವತ್ತೇನು ಕನ್ನಡ ಕಟ್ಟಿದ್ದಾರೆ, ಪಕ್ಕದಲ್ಲಿ ಒಂದು ವಾಚನಾಲಯ ಕಟ್ತಕ್ಕಂಥದ್ದು, ರೂಮ್ಗಳನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಸೇರಿಸಿ ಸಮಗ್ರ ರೀತಿಯಲ್ಲಿ ಇವತ್ತು ನಾವು ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಇದರೊಟ್ಟಿಗೆ ಇವತ್ತು ರಸ್ತೆಗಳು, ಬಂಗಾರಪೇಟೆ ನಗರದಲ್ಲಿ ಮಾದಯ್ಯ ರಸ್ತೆ, ಕಾರೋನೇಷನ್ ರಸ್ತೆ, ವಿಶ್ವೇಶ್ವರಯ್ಯ ರಸ್ತೆ, ವಿವೇಕಾನಂದ ರಸ್ತೆ, ಬೋವಿನಗರ ರಸ್ತೆ, ಗಂಗಂಪಾಳ್ಯದ ರಸ್ತೆ, ಈ ಎಲ್ಲ ರಸ್ತೆಗಳಲ್ಲಿ ಏನು ಒತ್ತುವರಿ ಮಾಡಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ರಸ್ತೆಯನ್ನ ತೆರವುಗೊಳಿಸಕ್ಕಂಥ ಕೆಲಸವನ್ನ ಪುರಸಭೆಯಿಂದ ಮಾಡ್ತಾ ಇದ್ದೀವಿ. ಉದ್ದೇಶ ಏನಪ್ಪಾ ಅಂದ್ರೆ, ಪುರಸಭೆಯಿಂದ ಹೇಳಿದ ಎಲ್ಲ ರಸ್ತೆಗಳನ್ನು ಕೂಡ ದಂಡ ರಸ್ತೆ ಹಾದಿಯಾಗಿ ಎಲ್ಲ ರಸ್ತೆಗಳನ್ನು ಕೂಡ ಚರಂಡಿ ಮತ್ತು ರಸ್ತೆಯನ್ನು ಹೊಸದಾಗಿ ಮಾಡ್ತಾ ಇರೋದ್ರಿಂದ ಅನಿವಾರ್ಯವಾಗಿ ಹಿಂದೆ ಬಹಳ ವರ್ಷಗಳಿಂದ ಅನಧಿಕೃತವಾಗಿ ರಸ್ತೆಗಳನ್ನು ಒತ್ತುವರಿ ಮಾಡಿಕೊಂಡು ಯಾರು ಕಾಂಪೌಂಡ್ ಹಾಕಿದ್ದಾರೆ, ಯಾರು ಚರಂಡಿ ಆಮೇಲೆ ಮನೆ ಕಟ್ಟಿದ್ದಾರೆ, ಯಾರು ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ, ಇವೆಲ್ಲವನ್ನು ಕೂಡ ಸಾರ್ವಜನಿಕರ ದೃಷ್ಟಿಯಿಂದ ಅವೆಲ್ಲವನ್ನು ಕೂಡ ಇವತ್ತು ನಾವು ತೆರವುಗೊಳಿಸ್ತಾ ಇದ್ದೇವೆ. ತೆರವುಗೊಳಿಸಿ ಹೊಸ ಚರಂಡಿ ಮತ್ತು ಹೊಸ ರಸ್ತೆಗಳನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ನಗರದಲ್ಲಿ ಎಲ್ಲೆಲ್ಲಿ ರಸ್ತೆ ಅಂಗಡಿಗಳು ಒತ್ತುವರಿ ಆಗಿದೆ, ಫುಟ್ಪಾತ್ ಒತ್ತುವರಿ ಆಗಿದೆ, ಕಾಂಪೌಂಡ್ ಒತ್ತುವರಿ ಆಗಿದೆ, ಇವೆಲ್ಲವನ್ನು ಕೂಡ ನಾವಿವತ್ತು ಮೌಖಿಕವಾಗಿ ಪುರಸಭಾ ಸಿಬ್ಬಂದಿ ಮತ್ತು ಮುಖ್ಯ ಕಾರ್ಯದರ್ಶಿ ತಿಳಿಸ್ತಾರೆ. ಸ್ವಯಂ ಪ್ರೇರಿತರಾಗಿ ಸಾರ್ವಜನಿಕರು ಏನು ಪುರಸಭಾ ಸಿಬ್ಬಂದಿ ಸೂಚಿಸಿ ಮಾರ್ಕ್ ಹಾಕೊಡ್ತಾರೆ, ಆ ಮಾರ್ಕ್ ಒಳಗಡೆ ಅವರೇ ತೆರವುಗೊಳಿಸ್ಕೊಟ್ರೆ ಬಹಳ ಅನುಕೂಲ ಆಗ್ತದೆ. ತಮ್ಮ ಕೂಡ ಸಮಯ ಕೊಡ್ತಾರೆ. ಒಂದ್ ವೇಳೆ ತಾವೇನಾದ್ರೂ ಕೂಡ ಆ ಸಮಯದಲ್ಲಿ ಒತ್ತುವರಿಯನ್ನು ತೆರವುಗೊಳಿಸಿಲ್ಲ ಅಂದ್ರೆ ಪುರಸಭೆಯವರೇ ಮುಂದೆ ನಿಂತು ತೆರವುಗೊಳಿಸ್ತಾರೆ. ಉದ್ದೇಶ ನಗರವನ್ನು ಸ್ವಚ್ಛವಾಗಿಡಬೇಕು. ನಗರದಲ್ಲಿ ಇವತ್ತೇನು ಸಂಚಾರ ಬಹಳಷ್ಟು ಹೆಚ್ಚಾಗ್ಬಿಟ್ಟಿದೆ, ಆ ಸಂಚಾರವನ್ನು ನಿಯಂತ್ರಣ ಮಾಡಬೇಕು ಅಂದ್ರೆ ರಸ್ತೆಗಳ ಅಗಲೀಕರಣ ಒಂದೇ ಮಾರ್ಗ. ಇವತ್ತೇನು ಪ್ರತಿನಿತ್ಯ ಆಕ್ಸಿಡೆಂಟ್ ಆಗ್ತಾ ಇದೆ, ಪ್ರತಿನಿತ್ಯ ನಾವು ಸಾವು ನೋವುಗಳಾಗ್ತಾ ಇದೆ. ಇವನ್ನ ತಪ್ಪಿಸ್ಬೇಕು ಅಂದ್ರೆ ರಸ್ತೆಗಳನ್ನ ಫುಟ್ಪಾತ್ ತೆರವುಗೊಳಿಸಬೇಕು. ಬಜಾರ್ ರಸ್ತೆ ಆಗ್ಬೋದು, ಡೇವಿಡ್ ರಸ್ತೆ ಆಗ್ಬೋದು, ಎಲೆಮಲ್ಲಪ್ಪ ರಸ್ತೆ ಆಗ್ಬೋದು, ಬರ್ ರಸ್ತೆ ಆಗ್ಬೋದು, ಮಾದಯ್ಯ ರಸ್ತೆ, ನ್ಯೂ ಟೌನ್, ನಮ್ಮ ನಂದಿ ಮೆಡಿಕಲ್ ರಸ್ತೆ, ಬೋವಿ ನಗರ ರಸ್ತೆ, ವಿವೇಕಾನಂದ ರಸ್ತೆ, ನಮ್ಮ ಸೇಟ್ ಕಾಂಪೌಂಡ್ ಭಾಗದಲ್ಲಿರ್ತಕ್ಕಂಥ ರಸ್ತೆ, ಅದಾದ ಮೇಲೆ ನಮ್ಮ ಅಂಬೇಡ್ಕರ್ ರಸ್ತೆ. ವಿಶೇಷವಾಗಿ ಅಂಬೇಡ್ಕರ್ ರಸ್ತೆಯನ್ನ ಯಾಕೆ ಇವತ್ತಲ್ಲಿ ನಲವತ್ತು ರಸ್ತೆಯನ್ನ ಇರ್ತಕ್ಕ ರಸ್ತೆ ಅಗಲೀಕರಣ ಮಾಡ್ತಾ ಇದ್ದೀವಿ ಅಂದ್ರೆ ಪ್ರಮುಖ ಕಾರಣಗಳು. ಆ ರಸ್ತೆಯಲ್ಲಿ ಇವತ್ತು ಪತ್ರಕರ್ತರ ಭವನ ಬರ್ತದೆ, ಲಯನ್ಸ್ ಕ್ಲಬ್ ಭವನ ಬರ್ತದೆ, ಕನ್ನಡ ಭವನ ಬರ್ತಾ ಇದೆ. ಇದರೊಟ್ಟಿಗೆ ತೋಟಗಾರಿಕಾ ಇಲಾಖೆ ಕಚೇರಿ ಇದೆ, ಅಂಬೇಡ್ಕರ್ ಭವನ ಕಟ್ತಾ ಇದ್ದೀವಿ, ಅಲ್ಲೇ ದರ್ಗಾ ಇದೆ, I B M ಶಾಲೆ ಇದೆ. ಆ ಭಾಗದಿಂದ ಹೆಚ್ಚಿಗೆ ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ ಪಂಗಡದವರು ವಾಸ ಮಾಡ್ತಕ್ಕಂಥ ಎಲ್ಲ ಪ್ರದೇಶಗಳಿಗೆ, ವಿಶೇಷವಾಗಿ ಮುಸಲ್ಮಾನರ ಮಸೀದಿ ಕೂಡ ಆ ರಸ್ತೆಯಲ್ಲಿರೋದ್ರಿಂದ ಸಾವು ನೋವುಗಳಾದಾಗ, ಕಾರ್ಯಕ್ರಮಗಳಾದಾಗ, ಹಬ್ಬ ಹರಿದಿನಗಳಲ್ಲಿ ಉರುಸಾದಾಗ ಜನರು ಸಾವಿರಾರು ಸಂಖ್ಯೆಯಲ್ಲಿ ಆ ರಸ್ತೆಯಲ್ಲಿ ಓಡಾಡಲಾಗ್ತದೆ. ಇಷ್ಟೇ ಅಲ್ಲ, ಕನ್ನಡ ಸಂಘ ಅಲ್ಲಿರೋದ್ರಿಂದ ಕನ್ನಡ ಕಾರ್ಯಕ್ರಮಗಳು, ಪತ್ರಕರ್ತರ ಭವನ ಇರೋದ್ರಿಂದ ಅನೇಕ ನಾನಾ ಪಕ್ಷಗಳಾಗ್ಬೋದು, ಸಾರ್ವಜನಿಕರು ಪತ್ರಿಕಾಗೋಷ್ಠಿ ಮಾಡಬೇಕಾದ್ರೆ ಅವರ ವೆಹಿಕಲ್ಸಲ್ಲಿ ಬರ್ತಾರೆ, ಆ ಗಾಡಿಗಳು ನಿಲ್ಲಿಸ್ಕೊಳ್ಳಿ ಕೂಡ ಪಾರ್ಕ್ ಜಾಗ ಬೇಕಲ್ಲ. ಈ ಎಲ್ಲ ಉದ್ದೇಶದಿಂದ ಲಯನ್ಸ್ ಕ್ಲಬ್, ಲಯನ್ಸ್ ಭವನವರು ಕೂಡ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಅವ್ರಿಗೂ ಜಾಗ ಬೇಕಲ್ವಾ. ಹೀಗೆ ಆಮೇಲೆ ಅಂಬೇಡ್ಕರ್ ಭವನ ಮಾಡೋದ್ರಿಂದ ಅಂಬೇಡ್ಕರ್ ಜಯಂತಿ ಆಗ್ಬೋದು, ಅನೇಕ ಜಯಂತಿಗಳನ್ನು ಮಾಡಬೇಕಾದ್ರೆ ಅದೇ ರಸ್ತೆ ಬಹಳ ಮುಖ್ಯವಾಗಿದೆ ರಸ್ತೆ ಆಗ್ತದೆ. ಹಂಗಾಗಿ ಆ ರಸ್ತೆಯಲ್ಲಿ ಬರ್ತಕ್ಕಂಥ ಚರಂಡಿ ಒತ್ತುವರಿ ತೆರವುಗೊಳಿಸ್ತಾ ಇದ್ದೀವಿ. ಚಿಕನ್ ಅಂಗಡಿಗಳು, ಟೀ ಸ್ಟಾಲ್ಗಳು, ರಸ್ತೆ ಹಾಕುವ ಡೇರಾಗಳು, ಇವೆಲ್ಲವನ್ನು ಕೂಡ ಯಾರು ಅನಧಿಕೃತವಾಗಿ ಪುರಸಭೆ ಸ್ವತ್ತಿನಲ್ಲಿ ಯಾರೆಲ್ಲ ಹಾಕ್ಕೊಂಡಿದ್ದೀರಿ ಅವರನ್ನೆಲ್ಲ ಕೂಡ ಒಟ್ಟಾರೆಯಾಗಿ ಖಾಲಿ ಮಾಡಿಸಿ ಸುಗಮ ಸಂಚಾರಕ್ಕೆ ಒಂದು ಒಳ್ಳೆ ಜಾಗವನ್ನು ಇವತ್ತು ನಾವು ಪುರಸಭೆಯಿಂದ ಮಾಡಿಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕೂಡ ಏನು ತೆರವುಗೊಳಿಸ್ತೀವಿ ಅಲ್ಲಿ ತಕ್ಷಣ ಅಭಿವೃದ್ಧಿ ಕಾರ್ಯವನ್ನು ಮಾಡಿ ಜನರಿಗೆ ಸೌಲಭ್ಯಗಳನ್ನು ಮಾಡಿಕೊಡ್ತಾ ಇದ್ದೀವಿ. ಇದರೊಟ್ಟಿಗೆ ಇವತ್ತು ಬಂಗಾರಪೇಟೆ ನಗರ ಯೋಜನಾ ಪ್ರಾಧಿಕಾರ ಅಸ್ತಿತ್ವದಲ್ಲಿದ್ದು, ಇದೇ ಪುರಸಭೆಯಲ್ಲಿ ಕಚೇರಿ ಇದೆ. ಅದರ ಅಧ್ಯಕ್ಷರಾಗಿ ಸಾಮಾನ್ಯ ಆರ್ ಮುನ್ರಾಜದವರು, ಸದಸ್ಯರಾಗಿ ಕೆ ಜಿ ನಂಜಪ್ಪ ಅವರು, ದೇಶಲ್ಲಿ ವೆಂಕಟರಾಮಣ್ಣವರು, ಹುಲಿಬೈಲಿಯ ನಾಗಮಣಿರವರು ಇದ್ದು, ಇವತ್ತು ತಾಲೂಕಿನಾದ್ಯಂತ ಕೂಡ ಬಂಗಾರಪೇಟೆ ತಾಲೂಕಿನ ನಗರ ಯೋಜನಾ ಪ್ರಾಧಿಕಾರಕ್ಕೆ ಬರ್ತಕ್ಕಂಥ ಎಲ್ಲ ಭಾಗಗಳು, ಬೂದಿಕೋಟೆ, ಕಾಮಸಮುದ್ರ, ದೊಡ್ಡೂರು ಹುಣಸಹಳ್ಳಿ ಪಂಚಾಯಿತಿ, ಹುಲಿಬೈಲೆ ಪಂಚಾಯಿತಿ, ಕಾರಳ್ಳಿ ಪಂಚಾಯಿತಿ, ಹೀಗೆ ಅನೇಕ ಪಂಚಾಯಿತಿಗಳೊಟ್ಟಿಗೆ ನಗರ ವ್ಯಾಪ್ತಿಯು ಸೇರಿಕೊಂಡಂತೆ ಯಾರು ಯಾರು ನಗರ ಯೋಜನಾ ಪ್ರಾಧಿಕಾರದ ಅನುಮತಿಯನ್ನು ಪಡೆಯದೆ ನಗರ ಯೋಜನಾ ಪ್ರಾಧಿಕಾರದಲ್ಲಿ ಆ ಪ್ಲಾನ್ ಅನುಮೋದನೆ ಮಾಡಿಕೊಳ್ಳದೆ, ಕನ್ವರ್ಷನ್ ಮಾಡದೆ, ಖಾತೆ ಮಾಡದೆ ಇವತ್ತು ಯಾರೆಲ್ಲ ಮನೆ ಕಟ್ತಾ ಇದ್ದಾರೋ ಆದ್ರಿಂದ ಇವತ್ತು ಆ ಎಲ್ಲ ಕೆಲಸಗಳನ್ನ ನಿಲ್ಲಿಸಿ ಸಕ್ರಮ ದಾಖಲೆಗಳನ್ನು ಪಡೆದು ಕಾಮಗಾರಿ ಮಾಡುವಂತೆ ಕೂಡ ಇವತ್ತು ನಗರ ಯೋಜನಾ ಪ್ರಾಧಿಕಾರ ಕ್ರಮ ಕೈಗೊಳ್ತಾ ಇದೆ. ಇವತ್ತು ಸಾರ್ವಜನಿಕ ಬಂಧುಗಳ ವಿನಂತಿ ಮಾಡ್ತೇನೆ, ನಿಮಗೆ ಪುರಸಭಾ ಕಚೇರಿಯಲ್ಲಿಯೇ ನಗರ ಯೋಜನಾ ಪ್ರಾಧಿಕಾರವಿದ್ದು ತಾವು ದಯಮಾಡಿ ತಾವು ಯಾವುದೇ ಮನೆ ಕಟ್ಟಬೇಕಾದಾಗ, ಲೇಔಟ್ ಮಾಡಬೇಕಾದಾಗ ಮತ್ತು ಎನ್ ಒ ಸಿ ತಗೋಬೇಕಾದಾಗ ಈ ಎಲ್ಲ ಕೆಲಸಗಳು ಕೂಡ ಬಂಗಾರಪೇಟೆಯಲ್ಲಿ ಆಫೀಸ್ ಇರೋದ್ರಿಂದ ತಾವು ಬಂದು ಸಂಪರ್ಕ ಮಾಡಿ ಇಲ್ಲಿ ಏನು ಬೆಟರ್ಮೆಂಟ್ ಫೀಸ್ ಇದೆ ಆ ಫೀಸ್ ಕಟ್ಟಿದ್ರೆ ನಿಮಗೆ ತಕ್ಷಣ ಎನ್ ಒ ಸಿ ಕೊಟ್ಟು ನಿಮ್ಮ ಪ್ಲಾನ್ ಅಪ್ರೂವಲ್ ಮಾಡಿಕೊಡ್ತಾರೆ. ಅದರಿಂದ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ಯಾರು ಕೂಡ ಇಷ್ಟ ಬಂದ ರೀತಿಯಲ್ಲಿ ಸರ್ಕಾರದಿಂದ ಪರವಾನಗಿ ಅನುಮೋದನೆ ಯಾವುದನ್ನು ಪಡೆಯದೆ ಇಲ್ಲಿಗಲ್ ಆಗಿ ಕಟ್ಟಡ ನಿರ್ಮಾಣ ಮಾಡಬಾರದು ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ. ಇದರೊಟ್ಟಿಗೆ ಇವತ್ತು ಯಾರೆಲ್ಲ ಒತ್ತುವರಿ ಮಾಡಿದ್ದೀರಿ ಸ್ವಯಂ ಪ್ರೇರಿತರಾಗಿ ಸರ್ವೆ ನಂಬರ್ ನೂರ ತೊಂಬತ್ತೇಳು ಕಾರಹಳ್ಳಿಯಲ್ಲಿ ಅನೇಕ ಸಮುದಾಯ ಭವನ ಜಾಗ ಕೊಟ್ಟಿದ್ದೀವಿ. ದಯಮಾಡಿ ಯಾರು ಜಾಗ ಕೊಟ್ಟಿದ್ದೀವಿ ಅಂತವರಿಗೆ ಆ ಸ್ಥಳವನ್ನು ಬಿಟ್ಟುಕೊಡ್ತಕ್ಕಂಥದ್ದು. ಸರ್ವೆ ನಂಬರ್ ನೂರ ಮೂರು ಮತ್ತು ಹದಿನೈದರ ದೇಶದಲ್ಲಿ ಯಾರ್ಯಾರು ಬೋಗಸ್ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಪಾಣಿಯಲ್ಲಿ ಹೆಸರು ಕೂರಿಸ್ಕೊಂಡು ಕೆಲವರು ಒಂದ್ ಎಕರೆ ಇದ್ದರೆ ಮೂರು ಎಕರೆ ಒತ್ತುವರಿ ಮಾಡಿ ಕೂತ್ಕೊಂಡಿದ್ದೀರಿ, ದಯಮಾಡಿ ಅವರೆಲ್ಲ ಕೂಡ ಅಲ್ಲಿಂದ ಖಾಲಿ ಮಾಡಿಕೊಡ್ಬೇಕು. ಯಾಕಂದ್ರೆ ಅಲ್ಲಿ ಬಡವರಿಗೆ ನಿವೇಶನ ಹಂಚ್ತಾ ಇದ್ದೀವಿ, ಹಾಸ್ಟೆಲ್ ಬಿಲ್ಡಿಂಗ್ ಬರ್ತಾ ಇದೆ, ಎಂ ಎಸ್ ಟಿ ಬಿ ಬರ್ತಾ ಇದೆ, ಕಸಾಯಿಖಾನೆ ಬರ್ತಾ ಇದೆ. ಅದರೊಟ್ಟಿಗೆ ಅಲ್ಲಿ ಆ ರೇಣುಕಾ ಯಲ್ಲಮ್ಮ ಅವರ ಸಮುದಾಯಕ್ಕೆ ಮೂವತ್ತು ಕೋಟಿ ಜಮೀನು ಕೊಡಬೇಕು, ಮಗದ ಕೊಡುವ ಜಮೀನಿಗೆ ಇಪ್ಪತ್ತು ಕೋಟಿ ಜಮೀನು ಕೊಡಬೇಕು. ಇವರೊಟ್ಟಿಗೆ ಯಾರ್ಯಾರು ನಗರ ವ್ಯಾಪ್ತಿಯಲ್ಲಿ ತಮ್ಮ ಜ ನಿವೇಶನ ಹೊಂದಿದ್ರು ರಸ್ತೆ ಒತ್ತುವರಿಯಲ್ಲಿ ಯಾರು ಕಳ್ಕೊಳ್ತಾರೋ ಅಂತವ್ರ ನಿವೇಶನ ಕೊಡಬೇಕು. ಇವೆಲ್ಲ ಇರೋದ್ರಿಂದ ದಯಮಾಡಿ ಯಾರು ಅನೈತಿಕ ಜಾಗ ಆಕ್ಯುಪೈ ಮಾಡ್ಕೊಂಡಿದ್ದೀರಿ, ಅವ್ರು ಖಾಲಿ ಮಾಡಿಸ್ಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಮನವಿಯನ್ನು ಮಾಡ್ತೇನೆ. ನೀವು ಖಾಲಿ ಮಾಡತಕ್ಕಂಥ ಸ್ಥಳದಲ್ಲಿ ಯಾರು ಮಾರಾಟ ಮಾಡೋದಿಲ್ಲ, ಸಾರ್ವಜನಿಕರ ಜನರ ಅನುಕೂಲಕ್ಕಾಗಿ ಅದನ್ನು ಬಳಸ್ತೇವೆ ಅನ್ನೋ ಮಾತನ್ನು ಹೇಳಿ ಇವತ್ತು ಪುರಸಭೆಯಲ್ಲಿ ಎಲ್ಲರೂ ಕೂಡ ಸೇರಿ.